ನೋಡಿ ಎಷ್ಟು ಚೆನ್ನಾಗಿ ನಮ್ಮ ಗುಲಾಬಿ ಗಿಡದಲ್ಲಿ ಈ ರೀತಿಯಾಗಿ ಗೊಂಚಲು ಗೊಂಚಲಾಗಿ ಹೂವಾಗಿದೆ ಅನ್ನೋದನ್ನು. ನಿಮ್ಮನೆಯಲ್ಲೂ ಇದೇ ರೀತಿಯಾಗಿ ಗಿಡದಲ್ಲಿ ಹೂ ಬಿಡಬೇಕಾ? ಹಾಗಿದ್ರೆ ಇವತ್ತಿನ ವೀಡಿಯೋನ ಮಿಸ್ ಮಾಡ್ಕೊಬೇಡಿ. ಪೂರ್ತಿಯಾಗಿ ಎಲ್ಲೂ ಸ್ಕಿಪ್ ಮಾಡದೆ ಪೂರ್ತಿ ವಿಡಿಯೋನ ಕೊನೆವರೆಗೂ ನೋಡಿ. ವಿಡಿಯೋನ ಶುರು ಮಾಡೋಣ. ಹಾಗಿದ್ರೆ ವಿಡಿಯೋ ಶುರು ಮಾಡೋಕ್ಕೂ ಮುಂಚೆ ಯಾರೆಲ್ಲ ನನ್ನ ಚಾನಲ್ನ ಫಸ್ಟ್ ಟೈಮ್ ನೋಡ್ತಾ ಇದ್ದೀರೋ, ವಿಡಿಯೋ ಇಷ್ಟ ಆದರೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ಆಲ್ ಅಂತ ಬೆಲ್ ಐಕಾನ್ನ ಕ್ಲಿಕ್ ಮಾಡ್ಕೊಳ್ಳಿ. ಇದರಿಂದ ನಾನು ಹಾಕೋ ವೀಡಿಯೋಸ್ದು ನೋಟಿಫಿಕೇಷನು ನಿಮಗೆ ಮೊದಲಿಗೆ ಬರುತ್ತೆ. ಹಾಗೆಯೇ ವಿಡಿಯೋ ಇಷ್ಟ ಆದರೆ ನನ್ನ ಚಾನಲ್ಗೆ ಒಂದು ಲೈಕ್ ಮಾಡಿ. ನೀವು ಲೈಕ್ ಮಾಡೋದ್ರಿಂದ ನಾನು ಮತ್ತು ಮತ್ತು ಹೆಚ್ಚಿನ ವೀಡಿಯೋಗಳನ್ನು ಮಾಡೋದಕ್ಕೆ ನನಗೆ ಹೆಲ್ಪ್ ಆಗುತ್ತೆ. ಈ ವಿಡಿಯೋದಿಂದ ನಿಮಗೆ ಏನಾದರೂ ಉಪಯೋಗ ಆಗಿದರೆ ಅಥವಾ ನಿಮ್ಮ ಸ್ನೇಹಿತರ ಮನೆಯಲ್ಲೂ ಇದೇ ರೀತಿ ಗುಲಾಬಿ ಗಿಡ ಏನಾದರೂ ಇದ್ದರೆ ಅವ್ರಿಗೆ ಕೂಡ ಈ ವಿಡಿಯೋನ ಶೇರ್ ಮಾಡಿ. ಬನ್ನಿ ಇವಾಗ ವಿಡಿಯೋನ ಶುರು ಮಾಡೋಣ. ಇಲ್ಲಿ ನಾನು ಗುಲಾಬಿ ಗಿಡನ ಕಟ್ ಮಾಡ್ಕೊಳ್ತಾ ಇದ್ದೀನಿ. ಗುಲಾಬಿ ಗಿಡನ ಕಟ್ ಮಾಡೋಕ್ಕೂ ಮುಂಚೆ ಕತ್ರಿನ ಚೆನ್ನಾಗಿ ತೊಳ್ಕೊಬೇಕು. ಇಲ್ಲಾಂದರೆ ಬೇರೆ ಯಾವುದಾದ್ರೂ ಗಿಡಕ್ಕೆ ಫಂಗಸ್ ಬಂದಾಗ ನಾವು ಅಕಸ್ಮಾತ್ ಕಟ್ ಮಾಡಿದ್ದು ಕತ್ರಿ ಆಗಿದ್ದರೆ ಈ ಗಿಡಕ್ಕೂ ಕೂಡ ಫಂಗಸ್ ಬಂದುಬಿಡುತ್ತೆ. ಮೊದಲಿಗೆ ನಾನಿಲ್ಲಿ ಗಿಡಗಳನ್ನು ಕಟ್ ಮಾಡ್ಕೊತಾ ಇದ್ದೀನಿ. ಗಿಡನ ಕಟ್ ಮಾಡೋದ್ರಿಂದ ಹೆಚ್ಚಿನ ಚಿಗುರು ಬರುತ್ತೆ. ಹೆಚ್ಚಿನ ಚಿಗುರು ಬರೋದ್ರಿಂದ ನಮಗೆ ಹೂ ಕೂಡ ಜಾಸ್ತಿಯಾಗಿ ಬರುತ್ತೆ. ಗಿಡನ ಹೇಗೆ ಕಟ್ ಮಾಡೋದು ಅಂದರೆ, ಇಲ್ಲಿ ಗಂಟು ಗಂಟು ಗಂಟಿರುತ್ತೆ ಗುಲಾಬಿ ಗಿಡಕ್ಕೆ, ಅದನ್ನು ನೋಡ್ಕೊಬೇಕು. ಚಿಗುರು ಬರುತ್ತೆ, ಆ ಗಂಟಿಂದು ಸ್ವಲ್ಪ ಮೇಲ್ಭಾಗದಲ್ಲಿ ನಾವು ಕಟ್ ಮಾಡಬೇಕು. ಆವಾಗ ಆ ಗಂಟಿರುತ್ತಲ್ವ, ಆ ಗಂಟಿಂದ ಚಿಗುರು ಮತ್ತೆ ಬರುತ್ತೆ. ಹಾಗೆಯೇ ಗಿಡನ ಕಟ್ ಮಾಡಬೇಕಾದ್ರೆ ನಾವು ರೌಂಡಾಗಿ ಕಟ್ ಮಾಡಬಾರ್ದು, ಅಂದರೆ ಹೀಗೆ ಕ್ರಾಸಾಗಿ ಕಟ್ ಮಾಡಬೇಕು. ಕ್ರಾಸಾಗಿ ಕಟ್ ಮಾಡೋದ್ರಿಂದ ಏನಾಗುತ್ತೆ ಅಂತ ಅಂದರೆ, ಅಕಸ್ಮಾತ್ ಅದ್ರ ಮೇಲೆ ನೀರು ಬಿದ್ದರೆ ಅದು ಜಾರಿ ಕೆಳಗಡೆ ಬಿದ್ದು ಹೋಗುತ್ತೆ, ಇಲ್ಲ ಅಂದರೆ ಅದು ನೀರು ರೌಂಡಾಗಿ ಕಟ್ ಮಾಡೋದ್ರಿಂದ ಅದರೊಳಗೆ ನೀರು ಸೇರಿಕೊಳ್ಳುತ್ತೆ. ಹೀಗೆ ಕ್ರಾಸಾಗಿ ಕಟ್ ಮಾಡಿದ್ರೆ ಕೆಳಗಡೆ ನೀರು ಬಿದ್ದು ಹೋಗುತ್ತೆ. ಇದು ಕಟ್ ಮಾಡಿದ್ರ ಮೇಲೆ ಇದಕ್ಕೆ ನಾವು ಅಲೋವೆರಾ ಜೆಲ್ ಅಥವಾ ಅರ್ಶಿನದ ಪುಡಿನ ಹಚ್ಚಬೇಕು. ಆ ವಿಡಿಯೋ ಇಲ್ಲಿ ನಾನು ಮಾಡಿರಲಿಲ್ಲ, ತೋರಿಸೋಣ ಅಂತಂದರೆ. ನೋಡಿ ಇವಾಗ ಕಟ್ ಮಾಡಿ ಒಂದು 15 ದಿನ ಅಥವಾ ಒಂದು ವಾರದ ಒಳಗಡೆನೆ ಇಲ್ಲಿ ನೋಡಿ ಇದರಲ್ಲಿ ತೋರಿಸಿದ್ದೀನಿ ಹಳದಿ ಪುಡಿ ಹಚ್ಚಿರೋದು, ಅಂದರೆ ಅರ್ಶಿನ ಪುಡಿನ. ಇವಾಗ ಕಟ್ ಮಾಡಿ ಒಂದು 15 ಅಥವಾ ಒಂದು ವಾರದ ಒಳಗಡೆ ಈ ರೀತಿಯಾಗಿ ಚಿಗುರು ಬರುತ್ತೆ. ಕರೆಕ್ಟ್ ಒಂದು ತಿಂಗಳು ಒಳಗಡೆ ಒಂದು 15ರಿಂದ 20 ದಿನದೊಳಗಂತೂ ಮೊಗ್ಗು ಕುತ್ತೇ ಕೂರುತ್ತೆ ಗಿಡದಲ್ಲಿ, ತುಂಬಾ ಹೂ ಬಿಡುತ್ತೆ. ನಾವು ಎಷ್ಟು ಹೆಚ್ಚಾಗಿ ಗಿಡನ ಕಟ್ ಮಾಡ್ತಾ ಇರ್ತೀವಲ್ವ, ಅದು ನಮಗೆ ಹೆಚ್ಚು ಹೂಗಳನ್ನು ಪಡೆಯೋದಕ್ಕೆ ಆಗುತ್ತೆ. ಈ ಗಿಡಗಳನ್ನು ಯಾವಾಗ ಕಟ್ ಮಾಡಿರೋದು ಅಂತ ಅಂದರೆ ಫೆಬ್ರವರಿ ಫಸ್ಟ್ ವೀಕ್ನಲ್ಲೇ ನಾನು ಕಟ್ ಮಾಡಿದ್ದೀನಿ. ವಿಡಿಯೋ ಹಾಕಬೇಕಾದ್ರೆ ತುಂಬ ಲೇಟಾಗಿದೆ, ದಯವಿಟ್ಟು ಸಾರಿ. ನೀವು ಮತ್ತೆ ಈ ಗಿಡಗಳನ್ನು ಯಾವಾಗ ಕಟ್ ಮಾಡ್ಬೋದು ಅಂದರೆ ಡಿಸೆಂಬರ್ನಿಂದ ಫೆಬ್ರವರಿ ಒಳಗಡೆ ನೀವು ಫೆಬ್ರವರಿ ಎಂಡ್ ಒಳಗಡೆ ಇದನ್ನು ನೀವು ಕಟ್ ಮಾಡ್ಬೋದು. ಇಲ್ಲಾಂದರೆ ಅಕ್ಟೋಬರ್ನಲ್ಲಿ ಕಟ್ ಮಾಡ್ಬೋದು, ಮಳೆ ಮುಗಿಯೋ ಸಮಯದಲ್ಲಿ ಕಟ್ ಮಾಡ್ಬೋದು. ಇಲ್ಲ ಅಂತಂದರೆ ಜೂನ್ನಲ್ಲಿ ಮಳೆ ಸ್ಟಾರ್ಟ್ ಆಗುತ್ತಲ್ವ, ಆ ಟೈಮ್ನಲ್ಲಿ ಕೂಡ ಈ ಗಿಡಗಳನ್ನು ಕಟ್ ಮಾಡ್ಬೋದು. ಗಿಡಗಳನ್ನು ಕಟ್ ಮಾಡಿ ಆದ್ರ ಮೇಲೆ ಅದಕ್ಕೆ ನಾವು ಯಾವುದಾದ್ರೂ ಫರ್ಟಿಲೈಸರ್ನ ಕೊಡಬೇಕು. ಸಗಣಿ ನೀರು ಅಥವಾ ವರ್ಮಿ ಕಾಂಪೋಸ್ಟ್ ಏನಾದರೂ ನೀರು ಮಾಡಿ ಹಾಕಬೇಕು. ಮತ್ತು ಸ್ವಲ್ಪ ನೀರು ಕೂಡ ಇದ್ರ ಜೊತೆಗೆ ಹಾಕಬೇಕು. ನೋಡಿದ್ರಲ್ಲ, ಇವತ್ತಿನ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂತ ಅಂದ್ಕೊಂಡಿದ್ದೀನಿ. ವಿಡಿಯೋ ಇಷ್ಟ ಆದರೆ ದಯವಿಟ್ಟು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಆಲ್ ಅಂತ ಬೆಲ್ಲೈಕನ್ನ ಕ್ಲಿಕ್ ಮಾಡ್ಕೊಳ್ಳಿ. ಇದರಿಂದ ನಾನು ಹಾಕೋ ವೀಡಿಯೋಸು ನಿಮಗೆ ಮೊದಲಿಗೆ ಬರುತ್ತೆ. Thanks for watching. ಹೀಗೆ ನೋಡ್ತಾ ನನ್ನ ಚಾನಲ್ನ ಸಪೋರ್ಟ್ ಮಾಡ್ತೀರಿ. ಅಲ್ಲಿವರೆಗೂ love you all, bye bye.